ನಮಸ್ಕಾರ ಸ್ನೇಹಿತರೆ, ನಾಡಿನ ಜನತೆಗೆ ಜಗಜ್ಯೋತಿ ಬಸವ ಜಯಂತಿಯ ಶುಭಾಶಯಗಳು. ಹನ್ನೆರಡನೇ ಶತಮಾನ ನವಯುಗಕ್ಕೆ ಸೋಪಾನ, ನವಕ್ರಾಂತಿ ನವಭ್ರಾಂತಿಗಳ ಆಗು ಹೋಗುಗಳ ಒಂದು ಕಾಲಘಟ್ಟ. ಬಸವಾದಿ ಶರಣರು ಬಾಳಿ ಬದುಕಿದಂತಹ ಕಾಲಘಟ್ಟ ಹನ್ನೆರಡನೇ ಶತಮಾನ. ಇವತ್ತು ಪ್ರಸ್ತುತ ಬಸವ ಚಿಂತನೆಗಳು ಈ ದೇಶಕ್ಕೆ ತುಂಬ ಅವಶ್ಯಕತೆ ಇದೆ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಇವತ್ತು ಯುದ್ಧ ಕಾಲ, ದೇಶದಲ್ಲಿ ಯುದ್ಧ ಕಾಲ, ಜಾತಿ ಧರ್ಮ ಸಂಘರ್ಷಗಳು ಪ್ರತಿನಿತ್ಯ ಪ್ರತಿಕ್ಷಣವೂ ಸಹ ಶೀತಲ ಸಮರವನ್ನು ಮಾಡುವಂತಹ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಈ ಕಾಲಘಟ್ಟದಲ್ಲಿ ಬಸವ ಚಿಂತನೆಗಳು ತುಂಬ ಅವಶ್ಯಕತೆ ಇದೆ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಸ್ನೇಹಿತರೆ, ಬಸವಣ್ಣ ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಅಥವಾ ಒಬ್ಬ ಶಕ್ತಿಯಾಗಿದ್ದ. ಜಗತ್ತಿನ ಶ್ರೇಷ್ಠ ಚಿಂತಕ, ಶ್ರೇಷ್ಠ ಆರ್ಥಿಕ ತಜ್ಞ, ಶ್ರೇಷ್ಠ ವಾಗ್ಮಿ, ಒಬ್ಬ ಹೆಸರಾಂತ ಕವಿ, ಜೊತೆಗೆ ಒಬ್ಬ ಸಮರ್ಥ ಆಡಳಿತಗಾರ ಹಾಗೂ ಧರ್ಮ ಸಂಸ್ಥಾಪಕ ಬಸವಣ್ಣ. ಬಸವಣ್ಣನ ನಾವು ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೋಡಿದ್ರೂ ಸಹ ಬಸವಣ್ಣನ ಚಿಂತನೆಗಳನ್ನು ಅಥವಾ ಬಸವಣ್ಣನ ವಿಚಾರಗಳನ್ನು ನಾವು ಅಧ್ಯಯನ ಮಾಡ್ತಾ ಹೋಗ್ಬೋದು. ಆರ್ಥಿಕವಾಗಿ ಬಸವಣ್ಣ, ನಾವು ಇವತ್ತು ಹಣದ ಹಿಂದೆ ಹೋಗ್ತಾ ಇದ್ದೀವಿ, ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಕಾಂಚಾನವೆಂಬ ಶ್ವಾನ ನೆಚ್ಚನೆಯ ಅಂತ ಬಸ ಹಣವನ್ನು ನಾಯಿಗೆ ಹೋಲಿಸಿದಂತಹ ಪ್ರಪ್ರಥಮ ಶ್ರೇಷ್ಠ ಚಿಂತಕ ಬಸವಣ್ಣ. ಜಾತಿ, ಮತ, ಧರ್ಮ ಈ ಈ ವ್ಯವಸ್ಥೆ ತುಂಬ ಆಳವಾಗಿ ಬೇರೂರಿದಂತಹ ಕಾಲಘಟ್ಟ ಹನ್ನೆರಡನೇ ಶತಮಾನ. ಆ ಕಾಲಘಟ್ಟದಲ್ಲಿ ಜಾತಿ ಎಂಬ ಮೌಢ್ಯವನ್ನು ಬುಡ ಸಮೇತ ಕಿತ್ತು ಬಿಸಾಕಲು ಹೋರಾಟ ಮಾಡಿದಂಥವನು ಬಸವಣ್ಣ. ಬಸವಣ್ಣ ಮಾಡಿದಂತಹ ಅಂತರ್ಜಾತಿ ವಿವಾಹ ಇದೆಯಲ್ಲ, ಜಗತ್ತಿನ ಪ್ರಪ್ರಥಮ ಅಂತರ್ಜಾತಿ ವಿವಾಹ ಅದು ಅಂತ ನಾವಾದರೂ ಭಾವಿಸ್ಬೋದು. ಇವತ್ತು ಈ ದೇಶದ ಆಡಳಿತ ವ್ಯವಸ್ಥೆ, ಸಂಸತ್ತು, ಸಂವಿಧಾನ, ರಾಜ್ಯಸಭೆ, ಲೋಕಸಭೆ, ಈ ಎಲ್ಲವೂ ಚಿಂತನೆಗಳು ಸಹ ಹನ್ನೆರಡನೇ ಶತಮಾನದ ಬಸವಣ್ಣನ ಅನುಭವ ಮಂಟಪದ ಒಂದು ಪರಿಕಲ್ಪನೆ ಅಂತ ಎಲ್ಲ ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ.
ಹೆಣ್ಣು ಗಂಡು ಭೇದ ಭಾವದಲ್ಲಿ ಮನೆಯಿಂದ ಹೊರಗಡೆ ಬರದ ಬರದೇ ಇದ್ದಂತಹ ಕಾಲಘಟ್ಟದಲ್ಲಿ ಮಹಿಳೆಯನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿ ಅವಳ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗದಿದ್ದ ರೀತಿ, ಅವಳ ಅಭಿವೃದ್ಧಿಗಾಗಿ, ಒಂದು ಹೆಣ್ಣಿನ ಅಭಿವೃದ್ಧಿಗಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಂಥವನು ಬಸವಣ್ಣ. ಹೆಣ್ಣು ಗಂಡು ಬೇರಿಲ್ಲ ಅಂತ ಹೇಳ್ತಾನೆ. ಮೊಲೆ ತಲೆ ಬಂದೊಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದೊಡೆ ಗಂಡೆಂಬರು, ಗಡ್ಡ ಹೆಣ್ಣು ಗಂಡು ಬೇರಿಲ್ಲ ಕಾಣಿರು ಅಂತ ಹೇಳಿದಂಥವನು ಬಸವಣ್ಣ. ಇವತ್ತಿನ ಮೂರ್ತಿ ಪೂಜೆ, ಆ ದೇವ ವ್ಯಕ್ತಿ ಪೂಜೆ, ದೇವಸ್ಥಾನಗಳು, ಗುಡಿ ಗುಂಡಾರಗಳು, ನದಿ ತೀರ್ಥ, ಅಷ್ಟತೀರ್ಥಗಳು ಅಂತ ಏನಿದೆಯೋ ಇವೆಲ್ಲವನ್ನೂ ಸಹ ಬಸವಣ್ಣ ವಿರೋಧಿಸ್ತಾನೆ. ಬಸವಣ್ಣ ಒಮ್ಮೆ ಹೇಳ್ತಾರಲ್ಲ, ಕಲ್ಲು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಕಂಚು ಹಿತ್ತಾಳೆ ತಾಮ್ರಗಳಿಂದ ಮಾಡಿದ ದೇವರು ದೇವರಲ್ಲ, ಸೇತು ಬಂದು ರಾಮೇಶ್ವರ ಗೋಕರ್ಣ ಕಾಶಿಗಳಲ್ಲಿಹ ದೇವರು ದೇವರಲ್ಲ, ಇವೆಲ್ಲವೂ ದೇವರಲ್ಲ ಅಂದಮೇಲೆ ದೇವರೆಲ್ಲಿದ್ದಾನೆ? ತನ್ನ ತಾನರಿತು ತಾನಾರೆಂದೂ ತಿಳಿದುಡೆ ತಾನೇ ದೇವರು ಕಾಣ ಅಂತ ಹೇಳ್ತಾರೆ ಬಸವಣ್ಣ. ಮೊದಲು ತನ್ನನ್ನು ತನ್ನ ತಾನ ತಾನು ಅರ್ಥಕೋಬೇಕಾಗುತ್ತೆ. ಬಹುಶಃ ಈ ಈ ಚಿಂತನೆ ನಮಗೆಲ್ಲರಿಗೂ ಬೇಕಾಗಿದೆ. ನಮ್ಮನ್ನು ನಾವು ಅರಿಯುವಂತಹ ಚಿಂತನೆ, ನಮ್ಮನ್ನು ನಾವು ಅರಿಯುವಂತಹ ಪರಿಪಾಠ ಇವತ್ತಿನ ಸಮಾಜಕ್ಕೆ ಬೇಕಾಗಿದೆ. ಯಾರನ್ನ ತುಂಬ ಈ ಹೀನ ಜಾತಿಯವರು ಅಂತ ನಾವು ಅಂತ ಆ ದಿನದಲ್ಲಿ ಹಿಂದೆ ಇಟ್ಟಿದ್ರು, ಅಂತಹ ವ್ಯಕ್ತಿಯನ್ನು ಅಪ್ ತಬ್ಬಿ ಅಪ್ಪಿ ಮುದ್ದಾಡಿದಂತಹ ಪ್ರಪ್ರಥಮ ವ್ಯಕ್ತಿ ಬಸವಣ್ಣ. ಬಸವಣ್ಣನ ಚಿಂತನೆಗಳು ಸಹಸ್ರ ಸಹಸ್ರ, ಬಹುಶಃ ಒಂಬೈನೂರು ವರ್ಷಗಳಾಗಿದೆ. ಬಸವಣ್ಣನ ಆದರ್ಶಗಳನ್ನು ಬರೀ ನಾವು ಈ ಥರ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ, ಕಥೆಗಳಲ್ಲಿ, ಪುರ ಪುಸ್ತಕಗಳಲ್ಲಿ ಮಾತ್ರ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ವಿಫಲರಾಗಿದ್ದೀವಿ. ಬಹುಶಃ ಬಸವಣ್ಣನ ವಿಚಾರಗಳನ್ನು ಅಳವಡಿಸ್ಕೊಂಡಿದ್ದೇ ಆಗಿದ್ದಿದ್ರೆ ದೇಶ ಮತ್ತಷ್ಟು ಅಭಿವೃದ್ಧಿ ಆಗ್ತಾಯಿತ್ತು. ಸಮಾಜ ಸಮ ಸಮಾಜದ ಚಿಂತನೆ ಏನಿತ್ತು ಅದು ಇವತ್ತು ಸಹ ಇನ್ನೂ ಸಮ ಸಮಾಜದ ಚಿಂತನೆ ಬರೀ ಚಿಂತನೆಯಾಗೇ ಉಳಿದಿದೆ, ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈ ಎಲ್ಲವೂ ಸಹ ಬಸವಣ್ಣನ ಸಿದ್ಧಾಂತಗಳನ್ನು, ಬಸವಣ್ಣನ ತತ್ವಗಳನ್ನು ಪಾಲಿಸದೇ ಇರೋದೇ ಮೊದಲೇ ಕಾರಣ ಆಗಿದೆ. ಬಸವಣ್ಣನ ಅನ್ನೋದಕ್ಕಿಂತ ಕೆಲವು ಈ ಸಮಾಜ ಸುಧಾರಕರನ್ನು, ಚಿಂತಕರನ್ನು ವಿಶೇಷವಾಗಿ ಚಿಂತನೆ ಮಾಡಿದಂಥ ಒಂದಷ್ಟು ಜನನ ನಾವು ಫೋಟೋ ಫ್ರೇಮ್ ಮಾಡ್ತೀವಿ. ಆ ಫೋಟೋ ಫ್ರೇಮ್ ಮಾಡಿ ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಮಾಡಿಟ್ಟಿದ್ದೀವಿ. ಇದು ನಿಜಕ್ಕೂ ವಿಷಾದನೀಯವಾದ ಸಂಗತಿ. ಬಸವಣ್ಣ ಯಾವುದೇ ಒಂದು ಧರ್ಮಕ್ಕೆ ಅಥವಾ ಒಂದು ಯಾವುದೇ ಒಂದು ಜಾತಿಗೆ ಮೀಸಲಾದಂಥ ವ್ಯಕ್ತಿ ಅಲ್ಲ. ಸಮ ಸಮಾಜದ ಕನಸು ಕಂಡಂಥವರು ಬಸವಣ್ಣ. ಆ ನಂತರ ಬಂದಂತಹ ಹಿಂದೆ ಇದ್ದಂತಹ ಬುದ್ಧ ಆಗಿರ್ಬೋದು, ನಂತರ ಬಂದಂತಹ Mahatma Phule, doctor B R Ambedkar ಅವರಾಗಿರ್ಬೋದು, ಇವರೆಲ್ಲರೂ ಸಹ ಸಮಾಜ ಸಮಾಜವನ್ನು ಸಮ ಸಮಾಜವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಸಮ ಸಮಾಜದ ಕನಸನ್ನು ಕಂಡಂಥವ್ರು. ಆದರೆ ಇವತ್ತು ನಾವೇನು ಮಾಡಿದ್ವಿ? ಆಯಾ ಜಾತಿಗೆ ಒಬ್ಬೊಬ್ಬ ಚಿಂತಕರು, ಜಾತಿಗೆ ಒಬ್ಬೊಬ್ಬ ಶರಣರು, ಸಾ ಜಾತಿಗೆ ಒಬ್ಬೊಬ್ಬ ಸಾಧುಗಳು ಅಂತೇಳಿ ಅವರನ್ನು ಜಾತಿಯ ಸಂಕೋಲೆಯಲ್ಲಿ ಬಂಧಿಸಿದ್ದೀವಿ. ನಿಜಕ್ಕೂ ಇನ್ನಾದರೂ ಇನ್ನಾದರೂ ಇವತ್ತಿನ ಆಧುನಿಕ ಯುಗದಲ್ಲಿ ಎಲ್ಲ ವಿದ್ಯಾವಂತ ಜನ ಸಹ ಇರುವಂಥ ಕಾಲಘಟ್ಟದಲ್ಲಿದ್ದೀವಿ ನಾವು. ಶಿಕ್ಷಣವನ್ನು ತುಂಬ ಅತಿಯಾದ ಶಿಕ್ಷಣವನ್ನು ಪಡ್ಕೊಳ್ಳೋ ಕಾಲಘಟ್ಟದಲ್ಲಿದ್ದೀವಿ ನಾವು. ನಾವು ಇನ್ನಾದರೂ ಸಹ ಈ ಇಂತಹ ಚಿಂತಕರನ್ನು, ಇಂತಹ ಸಮಾಜ ಸುಧಾರಕರನ್ನು ಜಾತಿಯ ಸಂಕೋಲೆಗಳಿಂದ ಬಿಡುಗಡೆಗೊಳಿಸಿ ಸಮಾಜ ಸಮಾಜದ ನಿರ್ಮಾಣಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಬಸವ ಜಯಂತಿ ಶುಭಾಶಯಗಳನ್ನು ತಿಳಿಸಿ ಧನ್ಯವಾದಗಳು.